ಹಂಗೆ ಬೆಳಗ್ಗೆ ಎದ್ನೆ, ಎದ್ರ ಕೂಡಲೇ ಹೊರಗ್ ಹೋದ್ನೆ. ಹೊರಗ್ ಹೋದ್ರ ಕೂಡಲೇ ಮರದಾಗ ಒಂದ್ ಹಕ್ಕಿ ಕೂಗ್ತಿದ್ದಿತ್ತು, ಹೆಂಗ್ ಗೊತ್ತಾ? ಹಂಗೆ ಮುಂದಾನೆ ಅಲ್ಲೊಂದು ಹುಂಜ ಇದ್ದಿತ್ತು, ಹೆಂಗ್ ಕೂಗುತ್ತಾ? ಹಂಗೆ ಕೈಕಾಲ್ ಮುಖ ತೊಳ್ಕೊಂಡು ದನಿ ಹುಲ್ಲು ಹಾಕೊಂಡ್ ನನ್ ಕಕ್ಕ ಕೂತ್ಕೊಂಡ್ರೆ. ಹಂಗೆ ಮುಂದಾದೆ, ಮುಂದಾದ ಕೂಡಲೇ ನಾಯಿ ಮತ್ ಬೆಕ್ ಜಗಳ ಮಾಡ್ಕೊಂತಿದ್ದೆ, ಹೆಂಗ್ ಗೊತ್ತಿತ್ತಾ? ಹಂಗೆ ಮುಂದಾದೆ, ನಾಯಿಗೆ ಒಂದ್ ಎರಡು ಬಿಸಿ ಕಲ್ ಕುಟ್ಟೆ, ಸಿಟ್ ಬಂತ್, ಅದ್ ಹ್ಯಾಂಗ್ ಕೂತ್ ಗೊತ್ತಾ? ಹಂಗೆ ಮುಂದಾದೆ, ಮುಂದಾದ ಕೂಡಲೇ ನಮ್ಮನೆ ಹತ್ರ ರೈಲ್ವೆ ಟ್ರ್ಯಾಕ್ ಇದ್ದಿತ್ತು, ರೈಲ್ ಬರ್ತಿದ್ದಿತ್ತು, ಹೆಂಗ್ ಗೊತ್ತಾ? ಹಂಗೆ ಮುಂದಾದೆ, ಅಲ್ಲೊಂದ್ ರೋಡ್ ಇತ್ತು, ಒಂದ್ ಬೈಕ್ ಬರ್ತಿದ್ದಿತ್ತು, ಹೆಂಗ್ ಗೊತ್ತಾ? ಬೈಕ್ ಅಂತ ಮುಂದೋದೆ, ಮುಂದಾದ ಕೂಡಲೇ ನರ್ದ ಒಂದ್ ಕೋಗಿಲೆ ಇದ್ದಿತ್ತು, ಹೆಂಗ್ ಕೂಗುತ್ತಾ? ಕೂ, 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 ಕೂ. ಹಂಗೆ ಮುಂದಾದೆ, ಮುಂದಾದ ಕೂಡಲೇ ಒಂದ್ ಬುಲೆಟ್ ಗಾಡಿ ಸೌಂಡ್ ಬರ್ತಿತ್ತು, ಹೆಂಗ್ ಗೊತ್ತಿತ್ತಾ? ಹಂಗೆ ಮನೆಗೆ ಹೋದೆ. ಮನೆಗೆ ಹೋದ ಕೂಡಲೇ ಕೈ ಮುಖ ತೊಳ್ಕೊಂಡು ಮಗಿನ ಮಾತಾಡ್ಸ್ಕೊಂಡು ಹೋದೆ. ಮಗ ನನ್ ಕೂಗುತ್ತಂದ್ರೆ. ಹಂಗೆ ಮಗಿನ ಸುಮ್ಮನೆ ಸಿಕ್ಕಿ ಅಪ್ಪ ಬೇಗ ಮನಿಕೊಂಡಿದ್ರು. ನಿದ್ರೆ ಮಾಡೋಕೆ ಬಿಡ್ಲ. ಹ್ಯಾಂಗ್ ಗೊರಕೆ ಹೊಡಿತಿದ್ ಗೊತ್ತಾ?
ಹಂಗೆ ಒಲಿ.
ಇದನ್ ಕೇಳ್ಕಂಡ ನಾನ್ ಎದ್ದು ಹೊರಗ್ ಬಂದೆ. ಹೊರಗ್ ಬರ್ತಿದ್ದೆ ಮಾರ್ರೆ, ಗದ್ದೆಲ್ ಹಂದಿಗಳ ಕಾಟ ಮಾರ್ರೆ. ಅದಿತ್ತಲ್ಲ ಅಂತ ಕೂಕಂತ ಓಡ್ ಬರ್ತಿತ್ತೆ. ಅದನ್ ಕಂಡಿದ್ ನಮ್ಮ ಮನಿ ನಾಯಿ ರೊಚ್ಚಿಗೆದ್ದಿತ್ತಲ್ಲ, ಅಂತ ಕೂಗ್ ಹಿಡಿತೆ. ಅದನ್ ಕಂಡ್ಕೊಂಡ್ ನನ್ ತಂಗಿ ಕೂಗ್ತಿ ಅಂತ ಎದ್ದೊಂದ್ ಕಲ್ ಬೀಸ್ದೆ. ಅದ್ ನೋಡ್ ನಿಂದಿತ್ತಲ್ಲ ಅಂತ ಕೂಗ್ತೆ. ಅದನ್ ಕಂಡ್ಕಂಡ ನಾನ್ ನನ್ ತಂಗಿ ಬೈದ್ನೆ. ನನ್ ತಂಗಿ ಬೇಜಾರ್ ಹಾಕೊಂಡ ಅಂತ ಹೇಳಿ ಹೇಳ್ದೆ. ಆಗ ನನ್ ಅಮ್ಮ ಬಂದ್ ನಂಗ್ ಬೈದ್ಲೆ. ಬೈಕಂಡ ಸೀರೆ ಎತ್ಕೊಂಡ್ ಹೋಳ್ ಮಾರ್ರೆ. ಅವಳನ್ ಕಣ್ಕೊಂಡ್ ನಾನ್ ಸೀರೆ ಎತ್ಕೊಂಡ್ ಹಲ್ಲು ಉಜ್ಕೊಂಡ ಹೊರಗ್ ಬತ್ತೆ ಮಾರ್ರೆ. ನನ್ ಕಾಲ್ ಹತ್ರ ಬೆಕ್ಕು ಮಾರ್ರೆ. ಅದಿತ್ತಲ್ಲ ಅಂತೇಳಿ ಕೂಗ್ತಿತ್ತೆ. ಅದೇ ಸಮಯಕ್ ಪಕ್ಕದ ಮನೆ ಬೆಕ್ಕು ಓಡ್ ಬಂತೆ. ಅದು ಅದಕ್ಕೂ ಇದಕ್ ಕಂಡ್ರಾತಿಲ್ಲ. ಅದಕ್ ಸಿಟ್ ಬಂದು ಅಂತೇಳಿ ಜಗಳ ಮಾಡ್ಕಿಡುತ್ತೆ. ಅದು ಸಾಯ್ಲಿ ಅಂತೇಳಿ ನಾ ಸೀರೆ ಎತ್ಕೊಂಡ್ ಬಂದು ನನ್ ಫ್ರೆಂಡಿನ ಮನೆ ಆಡ್ಕೋಬೇಕಂತ ಹೊರಗ್ ಹೋತೆ ಮಾರ್ರೆ. ಆಕಾಶದಲ್ಲಿ ಹದ್ಗಳು ಅದಿತ್ತಲ್ಲ ಅಂತೇಳಿ ಕೂಕಂತ ಆತಿತ್ತೆ. ಅದನ್ ಕಣ್ಕೊಂಡ್ ನಾನ್ ಸೀದೆ ಎತ್ಕೊಂಡ್ ನಡ್ಕೊಂಡ್ ಹೋಗ್ತಿದ್ದೆ ಮಾರ್ರೆ. ದಾರಿಯಲ್ಲಿ ಕುರಿಗಳು ಅದೆಲ್ಲ ಇತ್ತಲ್ಲ ಅಂತೇಳಿ ಕೂಗ್ತಿತ್ತೆ. ದೂರದಲ್ಲಿ ಒಂದ್ ಕಾರ್ಖಾನೆ ಇತ್ ಮಾರ್ರೆ. ಅದಿತ್ತಲ್ಲ ಅಂತೇಳಿ ಸೈರನ್ ಕೇಳ್ಸಿತ್. ಅದನ್ ಕೇಳ್ಕೊಂಡ್ ಎಂತ ಮಾಡ್ದೆ, ನಾನು ನನ್ ಫ್ರೆಂಡ್ ಸೀರೆ ಎತ್ಕೊಂಡ್ ಆಡಕ್ ಹೋಯ್ತೆ. ಆಡಕ್ ಹೋಗ್ತಿತ್ ಮಾರ್ರೆ, ಗದ್ದೆಲ್ ಹಂದಿಗಳು ಮಾರ್ರೆ, ಗದ್ದೆಲ್ ಕತ್ತಿ ಮಾರ್ರೆ. ಅದಿತ್ತಲ್ಲ ಅಂತೇಳಿ ಕೂಕಂತ ಓಡ್ತಿತ್ ಮಾರ್ರೆ. ಅದನ್ ಕಣ್ಕೊಂಡ್ ನಾನ್ ಎಂತ ಮಾಡ್ದೆ, ಸಾಯ್ಲಿ ಅದಂತ ಹೇಳಿ ಮನಿಗ್ ಬಂತೆ. ಆಡ್ಕೊಂಡ್ ಮನಿ ಬತ್ ಮಾರ್ರೆ, ನಳ್ಳಿ ಸೋರ್ತಿತ್. ಆ ನಳ್ಳಿ ಅಂತೇಳಿ ಸೋರ್ತಿತ್ತೆ. ಅದನ್ ಕಣ್ಕೊಂಡ್ ನಾನ್ ಸೀದೆ ಎತ್ಕೊಂಡ್ ನಾ ಮನಿ ಬಂದೆ. ಮನಿ ಬತ್ತೆ, ದೂರದಲ್ಲಿ ಹಾವಾಡ್ದ ಮಾರ್ರೆ. ಅವ ಪುಂಗಿ ಹೋಗ್ತಿದ್ದ. ಅವನ್ ಪುಂಗಿ ಇತ್ತಲ್ಲ.